ಐಶ್ವರ್ಯ ಭಾನುಮತಿ, ನನ್ನ ಅಂತಃಪುರವನ್ನು ಬಿಟ್ಟು ಬಂದ ಕಾರಣ ಕಾಂತೆ ಗುಣವಂತೆ.
ಕಾಂತ.
ಕಾಂತೆ.
ಅಂತಃಪುರವನ್ನು ಏತಕ್ಕಾಗಿ ಬಿಟ್ಟು ಬಂದನೆಂದು ಕೇಳುತ್ತಿರುವೆಯಾ?
ಹೌದು ಕಾಂತೆ.
ಈಗ ನೀನೆಲ್ಲಿಗೆ ಹೋಗುತ್ತಿರುವೆ?
ನಾನು ಹೋಗುವ ಗೋಷ್ಠಿ ನಿನಗೆ ಎತಕ್ಕೆ ಬೇಕು ಸುಂದರಿ?
ಸತಿಯಳಲ್ಲವೇ?
ಸತಿಗಳು ಆದರೆ ಎಷ್ಟು ಮಾತ್ರಕ್ಕೆ ಹೇಳಿದ್ರೆ ಸುಂದರಿ?
ಹೇಳಬೇಕು.
ಯಾತಕ್ಕೆ ಹೇಳಬೇಕು ಸುಂದರಿ?
ಕಾಂತ.
ಕಾಂತೆ.
ಯಾತಕ್ಕೆ ಹೇಳಬೇಕಂದ್ಯಾ?
ಹೌದು ಕಾಂತೆ.
ಯಾತಕ್ಕಾಗಿ ನೀನು ಮಾಡಿಕೊಂಡೆ?
ನೀನು ಯಾತಕ್ಕೆ ಕೇಳಬೇಕಿದ್ದೆ ಕಾಂತೆ?
ಕಾಂತ.
ಕಾಂತೆ.
ಕಾಂತ.
ಕಾಂತೆ.
ಪ್ರಿಯ.
ಪ್ರಿಯರೇ.
ಹೇಳುವೆನು ಕೇಳು.
ಅದೇನು ಚೆನ್ನಾಗಿ
ನೀ ಎನ್ನ ಬಾಳಿನ ರಾಜ, ನಾನಿನ್ನ ಪ್ರೇಮದ ರೋಜ, ನಾನಿನ್ನ ಬಿಡಲಾರೆ ಚಿನ್ನ ರನ್ನ, ನೀ ಎನ್ನ ಬಾಳಿನ ರಾಜ. ನೀ ಹೋಗುವುದೆಲ್ಲಿಗೆ ರಮಣ, ತಿಳಿಸೋ ನಿನ್ನಯ ಪಯಣ. ನೀ ಹೋಗುವುದೆಲ್ಲಿಗೆ ರಮಣ, ತಿಳಿಸೋ ನಿನ್ನಯ ಪಯಣ. ಕೂಡಿ ಹಾಡಿ ನಲೆಯುವ, ಆಹಾ ಓಹೋ, ನೀ ಎನ್ನ ಬಾಳಿನ ರಾಜ. ಕಾಂತ.
ಕಾಂತೆ.
ಹೋಗುವೆಯಾ?
ಹೌದು ಕಾಂತೆ.
ಸಂತೋಷವಾಯಿತು.
ಸಂತೋಷವಾಯ್ತಲ್ಲ ಕಾಂತೆ.
ನಾನು ಬರುವೆನು.
ಅದು ಎಷ್ಟು ಮಾತ್ರಕ್ಕೆ ಸಾಧ್ಯವಿಲ್ಲ ಸುಂದರಿ.
ಕರೆದುಕೊಂಡು ಹೋಗಬೇಕು.
ಅದು ಇಲ್ಲ ಸುಂದರಿ.
ಸತಿಯ ಆಸೆಯನ್ನು ತೀರಿಸಬೇಕು.
ಅದು ಕಾಲ ಬಂದಾಗ ತೀರಿಸೋಣ ಕಾಂತೆ.
ಕಾಂತ.
ಕಾಂತೆ.
ಈಗ ಬರುವೆನು.
ಏನು ಬಂದ್ರೆ ಕಾಂತೆ?
ಸುಂದರ.
ಸುಂದರಿ.
ಮನೋಹರ.
ಮನೋಹರ.
ಪ್ರಿಯ.
ಪ್ರಿಯಳೇ. ಏನು?
ಹ್ಮ್ ಹ್ಮ್ ಪ್ರಿಯ.
ಏ. ಪ್ರಿಯಳೇ.
ಕಾಂತ.
ಕಾಂತೆ.
ನನ್ನ ಹೇಳುವೆನು ಕೇಳು.
ಪ್ರಿಯಳೇ. ಚೆನ್ನಾಗಿ ಹೇಳು.
ಸೈಲೆನ್ಸ್. ಕುಲಕರ್ಣಿ ರಾಜಣ್ಣನವರು ನಮ್ಮ ಗೀತಮ್ಮಕ್ಕನವರಿಗೆ 100 ರೂಪಾಯಿ ನೀಡಿರುತ್ತಾರೆ.
ಕಾಣಿಕೆ ಕೊಟ್ಟಂತ ಕಲಾಭಿಮಾನಿಗೆ ಧನ್ಯವಾದಗಳು. ಪ್ರಿಯ ಸುಂದರ ಪ್ರಾಣೇಶ್ವರ.
ಪ್ರಿಯ ಸುಂದರ ಎಲ್ಲ ಪ್ರಾಣೇಶ್ವರ. ಸತಿಯಳ ಬಯಕೆಯ ತೀರಿಸು ಎನ್ನುವೆನ, ಸತಿಯಳ ಬಯಕೆಯ ತೀರಿಸು ಎನ್ನುವೆನ, ಎನ್ನ ಮಾತು ಕೇಳೋ, ಎನ್ನ ನುಡಿಯ ಕೇಳೋ ಸುಂದರ ಪ್ರಿಯಕರ ಸುಂದರ ಮನೋಹರ. ಕಾಂತ ಘೋಷ ಯಾತ್ರೆ ಹೋಗುವೆ ಎಂದು ಕೇಳಿದೆ ಇನಿಯ ನೇನಿಂದು, ನಿನ್ನ ಜೊತೆಯಲ್ಲಿ ಜೊತೆಯಾಗಿ ನಾ ಬರುವೆ ಕರದಯ್ಯ. ಘೋಷ ಯಾತ್ರೆ ಹೋಗುವೆ ಎಂದು ಬೇಡಿದೆ ಇನಿಯ ನೀನಿಂದು, ನಿನ್ನ ಜೊತೆಯಲ್ಲಿ ಜೊತೆಯಾಗಿ ನಾ ಬರುವೆ ಕರದಯ್ಯ. ಎಲ್ಲಯ ಆಸೆಯ ತೀರಿಸು, ಮನದ ಬಯಕೆಯ ನೆರವೇರಿಸು ಓ ಸುಂದರ ಪ್ರಾಣೇಶ್ವರ, ಓ ಸುಂದರ ಪ್ರಾಣೇಶ್ವರ.
ಕಾಂತ ಎಂದು ಹೇಳಿದೆಯಲ್ಲ, ಸಂತೋಷವಾಯಿತು, ಆನಂದವಾಯಿತು, ಮಹಾನಂದ ಆಯಿತು.
ಕಾಂತೆ. ಹೌದು ಕಾಂತೆ. ಸಂತೋಷವಾಯ್ತು ಏನು ಕಾಂತೆ? ಆನಂದವಾಯ್ತು ಏನು ಕಾಂತೆ? ಹೌದನ ಕಾಂತೆ?
ಹೌದು.
ಹೌದು ಏನು ಕಾಂತೆ?
ಪ್ರಿಯ.
ಹಾಗಾದ್ರೆ ನನಗೆ ಆನಂದ ಪಡಿಸ ಕಾಂತೆ. ಕಾಂತೆ, ಚೆನ್ನಾಗಿ ಹೇಳು.
ಅನುರಾಗದ ಹೊಸ ಆನಂದ, ಬಹುಜನ್ಮದ ನಮ್ಮ ಅನುಬಂಧ. ಕಾಂತ,
ಕಾಂತೆ,
ಏಕೆ ಈ ರೀತಿ ಹಾರಾಡುತ್ತಿರುವೆ?
ನನಗೆ ಆನಂದವಾಯಿತು ಕಾಂತೆ.
ನನಗೂ ಸಹ.
ಅಲ್ಲಿ ನಿನಗೆ ಆನಂದವಾದರೂ ನನಗೆ ಆನಂದವಾಯಿತು ಕಾಂತೆ.
ಕಾಂತ, ಕರೆದುಕೊಂಡು ಹೋಗುತ್ತೇನೆಂದು ಹೇಳಿದೆಯಲ್ಲ, ನಿನ್ನ ಮಾತು ಕೇಳಿ ನನ್ನ ಮನಸ್ಸು ಹೇಗಾಯಿತಂದರೆ ಹೂವಾಗಿ ಮನ ಹೂವಾಗಿ ಜೇನಾಗಿ ತನು ಜೇನಾಗಿ ಜೀವನದ ಸಾಗರದಿ ತೇಲಿದೆ ಅಲೆಯಲೆಯಾಗಿ, ಜೀವನದ ಸಾಗರದಿ ತೇಲಿದೆ ಅಲೆಯಲೆಯಾಗಿ, ಅನುರಾಗದ ಹೊಸ ಆನಂದವ, ಆ ಬಹುಜನ್ಮದ ನಮ್ಮ ಅನುಬಂಧವು.
ಕಾಂತೆ, ಹೌದು ಕಾಂತೆ. ಅದು ಹೇಗಾಯ್ತು ಕಾಂತೆ?
ಎಂದು ಏನೋ ನೋಡುವ ಆಸೆ ಮನದಲ್ಲಿ, ಎಂದು ಏನೋ ಕೇಳುವ ಆಸೆ.
ಅಂತರಾಳದಲ್ಲಿ ಏನೇನು ನೂರು ನೆನಪು ನನಗೆ, ಜೋಡಿ ಜೀವಿಗಳ ಬಾಳ ಹಾದಿಯಲ್ಲ ಕಲ್ಲ ಮುಳ್ಳ ಚೆಲ್ಲಲಿ ಅನುರಾಗವೇ ಹೊಸ ಆನಂದವ, ಆ ಬಹುಜನ್ಮದ ನಮ್ಮ ಸಂಬಂಧವ.